Hello, welcome to RSGBS channel. ಇವತ್ತು ಏನಪ್ಪ ಒಂದು ಹೊಸ ವಿಚಾರ ತಂದಿದ್ದೀನಿ ಅಂತ ಹೇಳಿದ್ರೆ, ಇದು ವ್ಯಾಪಾರಸ್ಥರಿಗೆ, ಯಾರು ವ್ಯಾಪಾರ ಮಾಡ್ತಾ ಇರ್ತಾರಲ್ವ, BUSINESS ಮಾಡ್ತಾ ಇರ್ತಾರಲ್ಲ ಅವ್ರಿಗೆ. ಏನಪ್ಪ ಇದರಲ್ಲಿ ವಿಶೇಷ ಅಂತ ಹೇಳಿದ್ರೆ, ನಿಮಗೆ ವ್ಯಾಪಾರಕ್ಕೆ ಅಂತ ಹೋಗ್ತೀರಾ, ಅಲ್ಲಿ ವ್ಯಾಪಾರನೇ ಆಗ್ತಾ ಇರಲ್ಲ, ಜನಗಳು ಬರ್ತಾ ಇರಲ್ಲ, ಬಂದರು ನಿಮ್ಮ ತಕ್ಕಂಗೆ ಬೆಲೆಗಳಿಗೆ ಹೋಗ್ತಾ ಇರಲ್ಲ. ಫಸ್ಟ್ ಆಫ್ ಆಲ್ ಜನನೇ ಬರ್ತಾರೆ. ಎಲ್ಲಿ ಜನ ಇರುತ್ತೋ ಅಲ್ಲಿ ಹಣ ಇರುತ್ತೆ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ವ್ಯಾಪಾರಸ್ಥರಿಗೆ ಎಲ್ಲಿ ಜನ ಇರ್ತಾರೋ ಅಲ್ಲಿ ಹಣ ಇರುತ್ತೆ ಅಲ್ವಾ? ಈ ಜನನ ಅಟ್ರಾಕ್ಟ್ ಮಾಡಬೇಕು. ಯಾವ ರೀತಿ ಅಟ್ರಾಕ್ಟ್ ಮಾಡಿದ್ರೆ ನಮಗೆ ಜನಗಳು ಅಟ್ರಾಕ್ಟ್ ಆಗ್ತಾರೆ ಅನ್ನೋದು ಈ ಎಪಿಸೋಡ್ ಅಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಇರ್ತದೆ, ಅದು ಪ್ರೆಸ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕನ್ ಬಟನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ನೋಟಿಫಿಕೇಶನ್ ಫಸ್ಟ್ ನಿಮಗೆ ಸಿಗುತ್ತೆ. ಈಗ ವಿಚಾರಕ್ಕೆ ಬರೋಣ. ಈಗ ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ, ವ್ಯಾಪಾರದಲ್ಲಿ ಎಲ್ಲ ಟೇಸ್ಟ್, ಎಲ್ಲ ರೀತಿಯ ಟೇಸ್ಟು ಕೊಡ್ತಾ ಇದ್ದೀರಾ, ಎಲ್ಲ ರೀತಿ ಇದನ್ನು ಮಾಡ್ತಾ ಇದ್ದೀರಾ, ಎಲ್ಲ ವೆರೈಟಿ ವೆರೈಟಿ ಮಾಡ್ತಾ ಇದ್ದೀರಾ. ಆದ್ರೂ ಗಿರಾಕಿಗಳು ಮೇಲೆ ಅಟ್ರಾಕ್ಟ್ ಆಗ್ತಾ ಇಲ್ಲ. ಗಿರಾಕಿಗಳು ಬಂದ ತಾನೇ ಹಣ ಅಲ್ವಾ? ಹಾಗಾದ್ರೆ ಹೇಗೆ ನಾವು ಹೇಳ್ಕೋಬೇಕು? ಎಲ್ಲ ಇದೆ, ಎಲ್ಲ ಎಲ್ಲ ವೆರೈಟಿ ವೆರೈಟಿ ಫುಡ್ಗಳಿದೆ, ಅಥವಾ ವೆರೈಟಿ ವೆರೈಟಿ ತರಕಾರಿಗಳಿದೆ, ಅಥವಾ ಏನು BUSINESS ಮಾಡಿದ್ರೆ ಎಲ್ಲ ವೆರೈಟಿ ಇದೆ, ಚೀಪ್ ಅಂಡ್ ಬೆಸ್ಟ್ ಆಗಿ ಕೊಡ್ತೀರಾ. ಆದ್ರೂ ಸಹ ನಿಮಗೆ ಗಿರಾಕಿಗಳು ಬರ್ತಾ ಇರಲ್ಲ. ಯಾಕೆ ಅನ್ನೋದನ್ನ ನೋಡೋಣ. ಈಗ ನೀವೇನು ಮಾಡ್ಬೇಕು ಇದಕ್ಕೆ ಅಂದ್ರೆ, ಸಣ್ಣ ಒಂದು ಪರಿಹಾರ ಕೊಡ್ತೀನಿ. ಆ ಪರಿಹಾರ ಮಾಡ್ಕೊಂಡು ನೋಡ್ರಿ, ಖಂಡಿತವಾಗಿ ನಿಮ್ಮಲ್ಲಿ ಬರ್ತಾ ಬರ್ತಾ ಏಳಿಗೆ ಏಳಿಗೆ ಆಗ್ತಾ ಹೋಗುತ್ತೆ, BUSINESS ಅಲ್ಲಿ ಏಳಿಗೆ ಆಗ್ತಾ ಹೋಗುತ್ತೆ. ಅದು ಯಾವ್ದಾದ್ರು BUSINESS ಆಗಲಿ, ಆಯ್ತಾ? ಮೊದಲನೇದಾಗಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಗುರುವಾರ ನೆನಪಿಟ್ಕೊಳ್ಳಿ, ವಾರ ಒಂದು ಗುರುವಾರ ಹೋರೆ ಅಂತ ಬರುತ್ತೆ. ಹೋರೆ ಅಂದ್ರೆ ಗುರು ಹೋರೆಯಲ್ಲಿ ಮೂರು ಅರ್ಶಿನ ಕೊಂಬು ಕ್ಲೀನಾಗಿ ಪೋಣಿಸ್ಕೋಬೇಕು. ಮೂರು ಅರ್ಶಿನ ಕೊಂಬು ಪೋಣಿಸ್ಕೊಂಡ್ಬಿಟ್ಟು ನೀವು ಎಲ್ಲಿ ವ್ಯಾಪಾರ ಮಾಡ್ತೀರೋ ಆ ಹೋರೆ ಟೈಮಲ್ಲಿ ಅದನ್ನ ಅಲ್ಲಿ ನೇತಾಕ್ಬೇಕು. ಗುರುವಾರ ಗುರು ಹೋರ. ನಿಮಗೆ ಆ ಹೋರ ಟೈಮ್ ನೋಡೋಕೆ ಗೊತ್ತಾಗಲಿಲ್ಲ ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತದೆ ನಂಬರು, ಆ ನಂಬರಿಗೆ ಫೋನ್ ಮಾಡಿ. ಆ ಗುರುವಾರ ದಿವಸ ನೀವು ಅದು ಯಾವ ಸ್ವಲ್ಪ ಯಾವ ಟೈಮಲ್ಲಿ ಬರ್ತದೆ ಹೇಳ್ತೀನಿ, ಆ ಟೈಮಲ್ಲಿ ಅದನ್ನ ನೇತಾಕ್ರಿ. ಖಂಡಿತವಾಗಿ day by day by day by day by ನಿಮ್ಮಲ್ಲಿ ಜನ ಆಕರ್ಷಣೆ ಆಗ್ತಾ ಹೋಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವಿಚಾರ ನಿಮ್ಗೆ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ವೇ ಜನ ಸುಖಿನೋ.